ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ದ್ರಾಕ್ಷಿ ತೋಟದಲ್ಲಿ ಹೊಡಿತಕ್ಕಂಥ ಒಂದು ಸ್ಪ್ರೇಯರ್ ಮಾರಾಟಕ್ಕೆ ತೊಗೊಂಬಂದಿದ್ದೇನೆ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ ಅಂತ ಹೇಳ್ತಾ, ನೀವು ಲೇಟ್ ಮಾಡ್ದೇನೆ ಈ ಒಂದು ಸ್ಪ್ರೇಯರು ಮತ್ತು ಅಗರಬತ್ತಿ ಮಾಡ್ತಕ್ಕಂಥ ಒಂದು ರಾ ಮಷಿನ್ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು ಸ್ಪ್ರೇ ಸ್ಪ್ರೇಯರ್ ಬಂದು ಸ್ನೇಹಿತರೆ, ಬೆಳಗಾವಿ ಜಿಲ್ಲೆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಹೈಗಾಳಿ ಅನ್ನೋ ಊರಲ್ಲಿ ಮಾರಾಟಕ್ಕಿರ್ತಕ್ಕಂಥದ್ದು ಸ್ನೇಹಿತರೆ. ಸ್ಪ್ರೇಯರ್ ಬಂದು ಅಥಣಿ, ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕು ಹೈಗಾಳಿ ಅನ್ನೋ ಒಂದು ಊರಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ಸ್ಪ್ರೇಯರು. ಬೆಲೆ ಬಂದು ಸ್ನೇಹಿತರೆ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಮೂರರಿಂದ ನಾಲ್ಕು ವರ್ಷ ಆಗಿರ್ತಕ್ಕಂಥ ಒಂದು ಸ್ಪ್ರೇಯರ್ ಇದು ಸ್ನೇಹಿತರೆ. ಒಂದು ಸ್ಪ್ರೇಯರ್ನ ಒಂದು ಬೆಲೆ ಬಂದು ಎಪ್ಪತ್ತೈದು ಹೇಳ್ತಾ ಇದ್ದಾರೆ, ಬಟ್ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತ ಓನರ್ ಹೇಳ್ತಾ ಇದ್ದಾರೆ. ನೋಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಖರೀದಿ ಮಾಡ್ಬೋದು. ಹಾಗೆ ಇನ್ನೊಂದು ಮೆಷಿನ್ ಬಂದು ಸ್ನೇಹಿತರೆ, ಅಗರಬತ್ತಿ ಮಾಡ್ತಕ್ಕಂಥ ಒಂದು ಮಷೀನ್ ಇದೆ ಸ್ನೇಹಿತರೆ. ಈ ಒಂದು ಮಷೀನ್ ಬಂದು ಸ್ನೇಹಿತರೆ ಸೇಮ್ ಲೊಕೇಶನಲ್ಲಿ ಇರ್ತಕ್ಕಂಥದ್ದು, ಒಬ್ಬರೇ ಓನರ್ ಆಗಿರ್ತಾರೆ. ಈ ಒಂದು ಮಷೀನ್ನ ಬೆಲೆ ಬಂದು ಸ್ನೇಹಿತರೆ ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಅಗರಬತ್ತಿ ಮಾಡ್ತಕ್ಕಂಥ ಒಂದು ಮೆಷಿನ್ನ ಬೆಲೆ ಬಂದು ಎಂಬತ್ತು ಸಾವಿರ ಹೇಳ್ತಾ ಇದ್ದಾರೆ. ನೋಡಿ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀವಿ ಅಂತಲೂ ಓನರ್ ಹೇಳ್ತಾ ಇದ್ದಾರೆ. ನೋಡಿ, ಯಾರಿಗೆ ಅಗರಬತ್ತಿ ಮಾಡ್ತಕ್ಕಂಥ ಒಂದು ಮಷಿನ್ ಅವಶ್ಯಕತೆ ಇರುತ್ತೋ ಅಂಥವ್ರು ಖರೀದಿ ಮಾಡಿ. ಯಾರು ಕೂಡ ಟೈಮ್ ಪಾಸ್ ಕಾಲ್ ಮಾಡಬೇಡಿ, ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ, ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ ಸ್ಪ್ರೇಯರು, tractor, ರಾಶಿ ಮಿಷಿನು, power tiller ಜೊತೆ ನೆಕ್ಸ್ಟ್ ವಿಡಿಯೋದಿಂದ ಮತ್ತೆ ಸಿಗ್ತೀನಿ. Thank you friends, thank for watching, bye.